ಇವತ್ತು ಗ್ರೇಟರ್ ಬೆಂಗಳೂರು ಅಂತ ಹೆಸರಿಟ್ಕೊಂಡವ್ರೆ ಮಹಾನ್ ಭಾವ. ಹೆಸರಿಟ್ಟ ತಕ್ಷಣ ಬೆಂಗಳೂರಿನ ಚಿತ್ರಣ ಬದಲಾವಣೆ ಆಗುತ್ತಾ? ಹೆಸರಿಟ್ಟ ತಕ್ಷಣ ನೀವು ಏನು ಹೆಸರಿಟ್ರು ನೀವು ಎಲ್ಲೆಲ್ಲಿ ಏನೇನು ಸಮಸ್ಯೆ ಇದೆ, ಆ ಸಮಸ್ಯೆಗಳಿಗೆ ಯಾವ ರೀತಿ ಸರ್ಕಾರದ ಜನತೆ ದುಡ್ಡು, ಸರ್ಕಾರದ ದುಡ್ಡು ಅನ್ನೋದಕ್ಕಿಂತ ಹೆಚ್ಚಾಗಿ ಜನಗಳ ತೆರಿಗೆ ಹಣ ಸದ್ಬಳಕೆ ಗುಣಾತ್ಮಕವಾದಂಥ ಕೆಲಸಕ್ಕೆ ತಗೊಳ್ಳದೆ ಇಷ್ಟ ಬಂದಾಗ ನೀವು ಮಾಡ್ಕೊಂಡ್ರೆ ಎಷ್ಟೆಷ್ಟು ಖರ್ಚಾಗಿದೆ ಈ ರಾಜಕಾಲುವೆ ಹೆಸರಿನಲ್ಲಿ, ಹೂಳೆತ್ತ ಹೆಸರಿನಲ್ಲಿ, ಕಸ ಕ್ಲೀನ್ ಮಾಡೋ ಹೆಸರಿನಲ್ಲಿ ಏನೇನಾಗಿದೆ? ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರವೇ, ಕಾಂಗ್ರೆಸ್ ಸರ್ಕಾರದ ಮಹಾನಗರ ಪಾಲಿಕೆ ಐದು ವರ್ಷ ಇದ್ರಿ, ಏನು ಮಾಡಿದ್ರಿ ಬೆಂಗಳೂರಿನ ಈ ಸಮಸ್ಯೆಗಳಿಗೆ ಹೇಳಿ? ಯಾವುದಾದ್ರೂ ಒಂದು ಉತ್ತಮವಾದಂಥ ಕೆಲಸ ಏನು ಮಾಡಿದ್ದೀವಿ ಅನ್ನೋದು ಹೇಳಬೇಕಲ್ಲ ಆ ಐದು ವರ್ಷದಲ್ಲಿ ಈ ಸಮಸ್ಯೆಗಳಿಗೆ. ನಾನು ಇಪ್ಪತ್ತು ತಿಂಗಳಲ್ಲಿ ಬಿ ಜೆ ಪಿ ಜೊತೆ ಸೇರಿ ಏನು ಮಾಡಿದ್ದೀನಿ ಅನ್ನೋದು ಕಣ್ಮುಂದೆ ಇದೆ. ಇಲ್ಲಿ ಪೆರಿಫೆರಿಯಲ್ ರಿಂಗ್ ರೋಡ್ಗೆ ಹದಿನಾಲ್ಕು ತಿಂಗಳಿದ್ನಲ್ಲ ನಾನು, ಇವ್ರ ಜೊತೆ ಸರ್ಕಾರ ಮಾಡಿದ್ನಲ್ಲ, ನಾಲ್ಕು ಸಾವಿರ ಕೋಟಿನ ಆ ರೈತರ ಭೂ ಸ್ವಾಧೀನ ಮಾಡ್ಕೊಳ್ಳೋದಕ್ಕೆ ಹಣ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡದೆ ಕೊಡ್ತೀನಿ ಅಂತ ಹೇಳಿ, ಕೊಡಬೇಕು ಅಂತೇಳಿ ಏನಪ್ಪ ಬಂಡಪಣ ಬೆಂಗಳೂರು ನಗರಕ್ಕೆ, ಪೆರಿಫೆರಿಯಲ್ ರಿಂಗ್ ರೋಡಿಗೆ. ಒಂದು ಬೆಂಗಳೂರು ನಗರದಲ್ಲಿ ನಿಮಗೆ ಕೆ ಆರ್ ಪುರಮಿಂದ ಒಂದು ಲೈನು ಒಂಬತ್ತು ಸಾವಿರ ಕೋಟಿ ವೆಚ್ಚದಲ್ಲಿ ಎಲಿವೇಟೆಡ್ ಕಾರಿಡಾರ್ ರೋಡು, ಅದಕ್ಕೆ ಹಣ ಕೊಡೋದಕ್ಕೂ ತೀರ್ಮಾನ ತಗೊಂಡೆ. ಪರಮೇಶ್ವರ್ ಅವರು ಬೆಂಗಳೂರಿನ ಉಸ್ತುವಾರಿ ಸಚಿವರು. ನನ್ನ ಗಮನಕ್ಕೆ ಬರದೆ ಇವೆಲ್ಲ ಹೇಗೆ ಮಾಡ್ತೀರಿ? ಬೆಂಗಳೂರು ನಗರದಲ್ಲಿ ಏನೇ ಕೆಲಸ ಮಾಡಬೇಕು ನನ್ನ ಗಮನಕ್ಕೆ ತರಬೇಕು, ನಿಮ್ಮ ಜವಾಬ್ದಾರಿ ಅಲ್ಲ, ನನಗೆ ಬಿಡಬೇಕು ನೀವು. ಇದನ್ನು ಕ್ಯಾಬಿನೆಟ್ನಲ್ಲಿ ಹೇಳ್ತಾರೆ ಈ ಹದಿನಾಲ್ಕು ತಿಂಗಳು ಆಡಳಿತ ನಡೆಸಬೇಕಾದ್ರೆ. ಮುಖ್ಯಮಂತ್ರಿಗಳಿಗೆ ಬರೀ ರೋಡ್ ಶೋ ಮಾಡ್ಕೊಂಡು ಎ ಸಿ ಕಾರಲ್ಲಿ, ಎ ಸಿ ಬಸ್ಸಲ್ಲಿ ಸುಮ್ಮನೆ ಕಾಟಾಚಾರದ ನಗರ ಪ್ರದಕ್ಷಿಣೆ ಮಾಡೋದು ಏನು ಉಪಯೋಗ ಆಗುತ್ತೆ? ಬೆಂಗಳೂರಿನ ಅರ್ಧಕ್ಕರ್ಧ ನಗರ ನೀರಿನಲ್ಲಿ ಮುಳುಗೋಯ್ತು. ಅಧಿಕಾರದಲ್ಲಿದ್ದಾಗ ಬೆಂಗಳೂರು ನಗರಕ್ಕೆ ಬಹುಶಃ ನಾನು ಎರಡೂ ಪಕ್ಷಗಳಿಗೂ ಸವಾಲಾಗ್ತೀನಿ, ನನ್ನ ಸ್ನೇಹಿತರಿಗೂ. ಬಿ ಜೆ ಪಿ ಜೊತೆ ನಾನು ಸೇರಿ ಸರ್ಕಾರ ಮಾಡಿದಾಗ ಏನು ಬೆಂಗಳೂರು ನಗರದ ಅಭಿವೃದ್ಧಿಗೆ ಚಾಲನೆ ಕೊಟ್ಟು ಇಪ್ಪತ್ತೈದು ಸಾವಿರ ಕೋಟಿ J N U R M scheme ತಂದಿದ್ದು ಯಾಕೆ ತಂದಿದ್ದು? ಕೇಂದ್ರ ಸರ್ಕಾರ ತಂದರು.
ಅವತ್ತು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂತಕ್ಕಂಥದ್ದನ್ನು ರಚನೆ ಮಾಡ್ತಕ್ಕಂಥದ್ದಕ್ಕೆ ನಾನು ಇವ್ರು ಯಾರನ್ನೂ ಕೇಳಲಿಲ್ಲ. ನಿಮ್ಗೆ ಹೇಳಬೇಕು ಅನ್ನೋದಾದರೆ ತೀರ್ಮಾನ ತಗೊಂಡೆ, ಸಮಯ ವ್ಯರ್ಥ ಮಾಡಿದೆ. ಅವತ್ತು ನೂರ ಹತ್ತು ಹಳ್ಳಿ, ಏಳು ನಗರಸಭೆ, ಒಂದು ಪಟ್ಟಣ ಪಂಚಾಯತಿ ಸೇರಿಸಿ ಬೃಹತ್ ಮಹಾ ಮಹಾನಗರ ಪಾಲಿಕೆ ಮಾಡೋಕ್ಕೆ ಕಾರಣ, ಈ ಕೇಂದ್ರ ಸರ್ಕಾರದಿಂದ ಒಂದು ನಗರದ ಅಭಿವೃದ್ಧಿಗೋಸ್ಕರವಾಗಿ ಒಂದು ಸ್ಕೀಮ್ ತಂದರು, J N U R M ಸ್ಕೀಮ್ನ. ಅದರಲ್ಲಿ ಬೆಂಗಳೂರು ಮತ್ತು ಮೈಸೂರು ಎರಡೂ ನಗರಕ್ಕೆ ಇಪ್ಪತ್ತೈದು ಸಾವಿರ ಕೋಟಿ ಮುಂದಿನ ಐದು ವರ್ಷದಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ಗೆ ದುಡ್ಡು ದೊರಕ್ತಾ ಇತ್ತು. ಮೂವತ್ತೈದು ಪರ್ಸೆಂಟು ಕೇಂದ್ರ ಸರ್ಕಾರ, ಮೂವತ್ತೈದು ಪರ್ಸೆಂಟು ರಾಜ್ಯ ಸರ್ಕಾರ, ಇನ್ನುಳಿದಿದ್ದು ಸ್ಥಳೀಯ ಸಂಸ್ಥೆ, ಅದು ಮಹಾನಗರ ಪಾಲಿಕೆ. ಆ ಹಿನ್ನೆಲೆಯಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ದುಡ್ಡು ಬರ್ತಕ್ಕಂಥದ್ದೇನಿತ್ತು, ಅದಕ್ಕೋಸ್ಕರ ನಾನು ಬೃಹತ್ ಮಹಾನಗರ ಪಾಲಿಕೆ ಅಂತ ಹೇಳಿ ಏಳು ನಗರಸಭೆಗಳನ್ನು ಇಲ್ಲಿ ಸೇರಿಸಿದೆ. ಏಳು ನಗರಸಭೆಗಳಲ್ಲಿ ಯಾವ ರೀತಿ ಕೆಲಸಗಳಾಗ್ತಾಯಿತ್ತು, ಬೆಂಗಳೂರು ಔಟ್ಸ್ಕರ್ಟ್ನಲ್ಲಿ ಯಾವ ರಸ್ತೆಗಳು ಡಾಂಬರೀಕರಣ ಆಗಿತ್ತು, ಕುಡಿಯೋ ನೀರಿನ ಸಮಸ್ಯೆಗಳೇನಿತ್ತು, ಇವತ್ತು ಅದಕ್ಕೆಲ್ಲ ಒಂದು ಸೊಲ್ಯೂಷನ್ನು ಸಿಗಲಿಕ್ಕೆ ನಾನು ಅವತ್ತು ತೆಗೆದುಕೊಂಡಂಥ ನಿರ್ಧಾರ ಕಾರಣ. ಆ ಥರ ಇಪ್ಪತ್ತೈದು ಸಾವಿರ ಕೋಟಿನೂ ಸಹ ಎಷ್ಟರ ಮಟ್ಟಿಗೆ ಗುಣಾತ್ಮಕವಾದಂಥ ಕೆಲಸಕ್ಕೆ ಉಪಯೋಗ ಮಾಡಿದ್ದಾರೆ, ಅದರ ಬಗ್ಗೆ ನಾನೀಗ ಚರ್ಚೆ ಮಾಡೋಕ್ಕೆ ಹೋಗಲ್ಲ. ಅದು ಮುಗಿದೋಗಿರೋ ಒಂದು ಪ್ರಕರಣ. ಯಾ ನಮ್ಮ ದೂರದೃಷ್ಟಿ ಯಾವ ರೀತಿ ಇತ್ತು ಅನ್ನೋದು ನಿಮ್ಮ ಗಮನಕ್ಕೆ ತರ್ತಿದ್ದೀನಿ. ಅದು ಸಂಪೂರ್ಣ ಸರ್ಕಾರ ನನ್ನ ಕೈ ಕೊಡದೇ ಇದ್ರು ಯಾವ ರೀತಿ ಕೆಲಸ ಮಾಡಿದ್ದೀವಿ ಅಂತ ಹೇಳಿ.